ಪ್ರತಿಷ್ಠಿತ ಬ್ಯಾರಿಸ್ ಗ್ರೂಪ್ನ ಬಹುನಿರೀಕ್ಷಿತ ನಗರ ಜೀವನ ಶೈಲಿಯ ವಾಣಿಜ್ಯ ಹಾಗೂ ವಸತಿ ಯೋಜನೆ ದೇರಳಕಟ್ಟೆಯ ಬ್ಯಾರಿಸ್ ಟರ್ನಿಂಗ್ ಪಾಯಿಂಟ್ನಲ್ಲಿ ಉದ್ಘಾಟನಾ ಸಮಾರಂಭ ಶನಿವಾರ ನಡೆಯಿತು. ಬ್ಯಾರಿಸ್ ಗ್ರೂಪ್ ಚೇರ್ಮನ್ ಸೈಯದ್ ಬ್ಯಾರಿ ಮಾತನಾಡಿ, ಶಿವಮೊಗ್ಗದ ಬ್ಯಾರಿಸ್ ಸಿಟಿ ಸೆಂಟರ್ ಮಾಲ್ ಯಶಸ್ವಿಯನ್ನ ಸಾಧಿಸಿದ ಬಳಿಕ ಇದೀಗ ದೇರಳಕಟ್ಟೆಯಲ್ಲಿ ನಗರ ಜೀವನ ಶೈಲಿಯ ಈ ವಿಶಿಷ್ಟ ಮಾಲ್ ಶುಭಾರಂಭಗೊಂಡಿದೆ. 320 ಮನೆಗಳಿರುವ ಬೃಹತ್ ಸಂಕೀರ್ಣ ಪ್ರಮುಖ ಕೇಂದ್ರದಲ್ಲಿದ್ದರೂ ದುಬಾರಿಯಲ್ಲದ ಸಂಕೀರ್ಣ ಎಂಬ ಗರಿಮೆಗೆ ಪಾತ್ರವಾಗಿದೆ. ಬ್ಯಾರಿಸ್ ಟರ್ನಿಂಗ್ ಪಾಯಿಂಟ್ ದೇರಳಕಟ್ಟೆ ಪರಿಸರದ ಪ್ರಗತಿ, ಬದಲಾವಣೆ ಹಾಗೂ ಅಭಿವೃದ್ಧಿಯ ಹೊಸ ದಿಕ್ಕನ್ನು ಸೂಚಿಸುತ್ತದೆ. ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಗರಗಳನ್ನ ವಿಶ್ವದರ್ಜೆಗೆ ಏರಿಸುವಲ್ಲಿ ಪಾತ್ರ ಬೀರಲಿದೆ ಎಂದು ಹೇಳಿದರು. ಬ್ಯಾರಿಸ್ ಟರ್ನಿಂಗ್ ಪಾಯಿಂಟ್ನಲ್ಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸೆಂಟರ್, ಆಧುನಿಕ ನಾಲ್ಕು ಪರದೆಗಳ ಮಲ್ಟಿಪ್ಲೆಕ್ಸ್, ಸೊಗಸಾದ ಫುಡ್ ಕೋರ್ಟ್ ಜೊತೆಗೆ ಇಂಟರಾಕ್ಟಿವ್ ಆಟಗಳು, ನಾಲ್ಕು ಲೇನ್ ಬೌಲಿಂಗ್ ಅಲಾಯ್, ದೊಡ್ಡ ಕ್ಲೈಂಬಿಂಗ್ ವಾಲ್, ಬಂಪರ್ ಕಾರ್ಗಳು, ಇಂಡೋರ್ ಕ್ರಿಕೆಟ್, ಮಕ್ಕಳಿಗಾಗಿ ಸಾಫ್ಟ್ ಏರಿಯಾ ಹಾಗೂ ಇತರ ವೈವಿಧ್ಯಮಯ ಆಟ ಹಾಗೂ ಮನರಂಜನೆಗಳು ಲಭ್ಯ ಇದೆ. ಗ್ರಾಹಕರಿಗೆ ಈ ಆಟಗಳಲ್ಲಿ ಭಾಗವಹಿಸಿ ಫುಡ್ ಕೋರ್ಟ್ನಲ್ಲಿ ರುಚಿ ರುಚಿಯಾದ ಆಹಾರ ಖಾದ್ಯಗಳನ್ನು ಸವಿದು ಖುಷಿ ಪಡೆಯಲು ಅವಕಾಶವಿದೆ ಎಂದು ಹೇಳಿದರು. ಅಂತಾರಾಷ್ಟ್ರೀಯ ಖ್ಯಾತಿಯ ಲೂಲು, ಸ್ಪಾರ್ ಸೇರಿದಂತೆ ಹೈಪರ್ ಮಾರ್ಕೆಟ್ ಮತ್ತು ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳ ಪ್ರಮುಖ ಔಟ್ಲೆಟ್ಗಳು ಶೀಘ್ರ ಆರಂಭಗೊಳ್ಳಲಿದೆ. ಮಾಲ್ನ ಮನರಂಜನಾ ಪ್ರದೇಶ ವಿಶಿಷ್ಟ ಹಾಗೂ ನೈಸರ್ಗಿಕ ವಿನ್ಯಾಸದೊಂದಿಗೆ ರೂಪುಗೊಂಡಿದೆ. ಎಲ್ಲವೂ ಆಧುನಿಕ ಶೈಲಿಯಲ್ಲಿ ವೈಭವೋಪೇತವಾಗಿದೆ ಎಂದರು. ಮಾಲ್ ನಿರ್ಮಾಣದ ಹಿಂದೆ ದುಡಿದ engineer, architect, interior designer, marketing ತಂಡ ಸೇರಿದಂತೆ ಪ್ರತಿಯೊಂದು ವಿಭಾಗದಲ್ಲಿ ಸೇವೆ ಸಲ್ಲಿಸಿದಂತಹವರನ್ನ ಗೌರವಿಸಿದ್ರು. ಇಂಟೀರಿಯರ್ ಮತ್ತು ಫಿಟ್ ಔಟ್ಸ್ನ ಸೀನಿಯರ್ ಮ್ಯಾನೇಜರ್ ಕೋಡಿ ಮೊಹಮ್ಮದ್ ಇಕ್ಬಾಲ್, ಮಾರ್ಕೆಟಿಂಗ್ ವಿಭಾಗದ ಅಸಿಸ್ಟೆಂಟ್ ಮ್ಯಾನೇಜರ್ ಪ್ರಫುಲ್ಲಾ ಪುಷ್ಪರಾಜ್, ಪಿಆರ್ಒ ಬಾಪು ನಾಯ್ನಾರು ಉಪಸ್ಥಿತರಿದ್ದರು. ಬ್ಯಾರಿಸ್ ಟರ್ನಿಂಗ್ ಪಾಯಿಂಟ್ ರಿಟೇಲ್ ಹೆಡ್ ಕೆ ನಂದಕುಮಾರ್ ವಂದಿಸಿದ್ರು. ಹಾಗೇನೆ ಬ್ಯಾರಿಸ್ ತಾಂತ್ರಿಕ ಮಹಾವಿದ್ಯಾಲಯದ ಉಪನ್ಯಾಸಕ ಜಾಯನ್ಸ್ ಮಿರಾಂಡ ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ಇನ್ನು ಈ ಸಂದರ್ಭ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಅನ್ನ ಭಾರತ್ ಬೀಡೀಸ್ ನಿರ್ದೇಶಕ ಆನಂದ್ ಜಿ ಪೈ, ಬೌಲಿಂಗ್ ಆಲಿಯನ್ನ ಫಾದರ್ ಮುಲ್ಲರ್ ಹೋಮಿಯೋಪತಿ ಆಸ್ಪತ್ರೆಯ ಆಡಳಿತಾಧಿಕಾರಿ ರೆವರೆಂಡ್ ಫಾದರ್ ಫೌಸ್ಟಿನ್ ಲೋಬೋ, ಫುಡ್ ಕೋರ್ಟ್ ಅನ್ನ ಯೆನೆಪೋಯ ಗ್ರೂಪ್ ನಿರ್ದೇಶಕ ಯೆನೆಪೋಯ ಜಾವಿದ್, ವಿಡಿಯೋ ಗೇಮ್ಸ್ ಅನ್ನ ರೋಬೋಸಾಫ್ಟ್ ಮಾಜಿ ಆಡಳಿತ ನಿರ್ದೇಶಕ ರೋಹಿತ್ ಭಟ್, ಹಾಗೆಯೇ ಸಾಫ್ಟ್ ಪ್ಲೇ ಅನ್ನ ಚೇರ್ಮನ್ ಸೈಯದ್ ಮೊಹಮ್ಮದ್ ಬಾರಿ, ಕ್ರಿಕೆಟ್ ಗೇಮ್ ಅನ್ನ ಖ್ಯಾತ ಆಟಗಾರ ಅಶ್ವಿನ್ ಸನಿಲ್, ಡ್ಯಾಶಿಂಗ್ ಕಾರ್ ಗೇಮ್ ಅನ್ನ ಉದ್ಯಮಿ ಸಿದ್ದಿಕ್, ರಾಕ್ ಕ್ಲೈಂಬಿಂಗ್ ಗೋಡೆಯನ್ನ ಉದ್ಯಮಿ ಮಹಮ್ಮದ್ ಕುನ್ನಿ, ಟಾಯ್ ಟ್ರೈನ್ ಅನ್ನ ಟ್ರಸ್ಟಿ ಸಿದ್ದಿಕ್ ಬ್ಯಾರಿ ಉದ್ಘಾಟಿಸಿದ್ರು.